ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ಇವತ್ತು ಪರಮ ಪವಿತ್ರವಾಗಿರ್ತಕ್ಕಂಥ ದಿನ ಕ್ಷೀರಾಬ್ಧಿ ದ್ವಾದಶಿ. ಈ ದಿನ ಸಂಜೆ ಯಾರಾದರೆ ಶ್ರದ್ಧಾಭಕ್ತಿಗಳಿಂದ ತುಳಸಿ ದೇವಿಯನ್ನು, ಶ್ರೀಮನ್ನಾರಾಯಣನನ್ನು ಪೂಜೆ ಮಾಡ್ತಾರೋ ಅವರು ವರ್ಷ ಪೂರ್ತಿ ತುಳಸಿ ಪೂಜೆ ಮಾಡಿದಷ್ಟು ಫಲ ಸಿಗುತ್ತೆ. ಈ ಪೂಜೆಯನ್ನು ಮಹಿಳೆಯರು, ಪುರುಷರು, ಚಿಕ್ಕವರು, ದೊಡ್ಡವರು, ಮದುವೆ ಆಗದಿರ ಇರುವಂಥವರು, ಮದುವೆ ಆಗಿರುವವರು, ಪೂರ್ವ ಸುಹಾಸಿನಿಯರು ಸಹ ಈ ಪೂಜೆಯನ್ನು ಮಾಡಬಹುದು. ಈ ಪೂಜೆಯನ್ನು ಯಾರಾದರೆ ಶ್ರದ್ಧಾ ಭಕ್ತಿಗಳಿಂದ ಮಾಡ್ತಾರೋ ತುಳಸಿ ದೇವಿಯ ಅನುಗ್ರಹದ ಜೊತೆಗೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂತಹ ಶ್ರೀಮನ್ನಾರಾಯಣನ ಅನುಗ್ರಹ ಸಹ ಸಿಗುತ್ತದೆ. ಇವತ್ತು ತುಳಸಿ ಪೂಜೆ ಯಾವ ಸಮಯದಲ್ಲಿ ಮಾಡಬೇಕು, ಯಾವ ನೈವೇದ್ಯಗಳನ್ನು ಸಮರ್ಪಣೆ ಮಾಡಬೇಕು, ಮುಖ್ಯವಾಗಿ ಯಾವ ಸ್ತೋತ್ರಗಳನ್ನು ಹೇಳಿಕೊಳ್ಳಬೇಕು ಎನ್ನುವಂಥ ಎಲ್ಲ ವಿಷಯಗಳನ್ನು ಈ ವಿಡಿಯೋನಲ್ಲಿ ನಾವು ಸ್ಪಷ್ಟವಾಗಿ ಕ್ಲುಪ್ತವಾಗಿ ತಿಳಿದುಕೊಳ್ಳೋಣ ಬನ್ನಿ. ಈ ದಿನ ತುಳಸಿ ಪೂಜೆ ಯಾವ ವೇಳೆಯಲ್ಲಿ ಮಾಡಬೇಕು ಅಂದರೆ ಸಂಜೆ ಐದು ಗಂಟೆ ಮೇಲೆ ರಾತ್ರಿ ಎಂಟು ಗಂಟೆ ಒಳಗಡೆ ಈ ತುಳಸಿ ಪೂಜೆಯನ್ನು ಮಾಡಿಕೊಳ್ಳಬೇಕು. ಕೆಲವರಿಗೆ ಅನುಮಾನ ಬರುತ್ತೆ, ಗುರೂಜಿ ಕ್ಷೀರಾಬ್ಧಿ ದ್ವಾದಶಿ ಗಳಿಗೆ ಇವತ್ತು ಬೆಳಿಗ್ಗೆನೆ ಆಗೋಗುತ್ತಲ್ವಾ, ಮತ್ತೆ ಸಂಜೆ ಪೂಜೆ ಮಾಡಿಕೊಳ್ಳಬಹುದಾ ಅಂದರೆ ನಿರಭ್ಯಂತರವಾಗಿ ಮಾಡಿಕೊಳ್ಳಬಹುದು. ಸೂರ್ಯೋದಯ ವೇಳೆಯಲ್ಲಿ ಏಕಾದಶಿ ತಿಥಿ ಇದ್ದರೆ ಅವತ್ತೇ ಏಕಾದಶಿ ನಾವು ಆಚರಣೆ ಮಾಡಬೇಕು. ಸೂರ್ಯೋದಯ ವೇಳೆಯಲ್ಲಿ ದ್ವಾದಶಿ ತಿಥಿ ಇದ್ದರೆ ಅವತ್ತೆಲ್ಲ ದ್ವಾದಶಿ ಲೆಕ್ಕಕ್ಕೆ ಬರುತ್ತೆ. ಆದ ಕಾರಣ ಈ ದಿವಸ ಬೆಳಿಗ್ಗೆ ಬೇಕಾದರೂ ತುಳಸಿ ಪೂಜೆಯನ್ನು ಮಾಡಿಕೊಳ್ಳಬಹುದು. ಸಾಧಾರಣವಾಗಿ ತುಳಸಿ ಪೂಜೆ ಎಲ್ಲರೂ ಸಹ ಸಂಜೆ ವೇಳೆಯಲ್ಲೇ ಮಾಡ್ತಾರೆ. ಆದ ಕಾರಣ ಈ ದಿವಸ ಸಾಯಂಕಾಲ ತುಳಸಿ ಪೂಜೆಯನ್ನು ಮಾಡಿಕೊಳ್ಳಿ. ಸಂಜೆವರೆಗೂ ಉಪವಾಸ ಇರೋರು ಇರಬಹುದು. ಕೆಲವರಿಗೆ ಈ ಶುಗರು, ಬಿ ಪಿ, ಅನಾರೋಗ್ಯ ಸಮಸ್ಯೆಗಳಿರುತ್ತಲ್ವ, ಅಂಥವರು ಉಪವಾಸವಿಲ್ದಿರ ಇದ್ದರೂ ಪರವಾಗಿಲ್ಲ, ಹಾಲು, ಹಣ್ಣುಗಳು, ಸಾತ್ವಿಕ ಆಹಾರವನ್ನು ಭುಜಿಸಿ ಸಂಜೆ ತುಳಸಿ ದಾಮೋದರ ಪೂಜೆಯನ್ನು ಮಾಡಿಕೊಳ್ಳಬಹುದು. ಸಾಯಂಕಾಲ ತುಳಸಿ ದಾಮೋದರ ಪೂಜೆ ಮಾಡುವುದಕ್ಕಿಂತ ಮುಂಚೆ ಸ್ನಾನ ಮಾಡಬೇಕು. ಬೆಳಿಗ್ಗೆ ಸ್ನಾನ ಮಾಡಿದ್ರೂ ಸಹ ಸಾಯಂಕಾಲ ಖಂಡಿತವಾಗಲೂ ಸ್ನಾನ ಮಾಡಬೇಕು. ಸ್ನಾನ ಮಾಡಿದ ನಂತರ ಪರಿಶುಭ್ರವಾಗಿರುವಂತಹ ವಸ್ತ್ರಗಳನ್ನು ಧರಿಸಬೇಕು. ಮಹಿಳೆಯರಾದರೆ ಸೀರೆಯನ್ನು ಧರಿಸಬೇಕು, ಪುರುಷರಾದರೆ ಪಂಚೆಯನ್ನು ಧರಿಸಿ ಒಂದು ಕಂಡುವ ಹಾಕಿಕೊಳ್ಳಬೇಕು. ತದನಂತರ ಸಾಂಪ್ರದಾಯಬದ್ಧವಾಗಿ ಹಣೆಯಲ್ಲಿ ತಿಲಕಧಾರಣೆ ಮಾಡಬೇಕು. ಮಹಿಳೆಯರಾದರೆ ಅರಿಶಿನ ಕುಂಕುಮ ಇಟ್ಕೊಂಡು, ಕೈ ತುಂಬ ಬಳೆ ಹಾಕ್ಕೊಂಡು, ತಲೆಯಲ್ಲಿ ಹೂವು ಇಟ್ಕೊಂಡು ತದನಂತರ ತುಳಸಿ ಪೂಜೆಯನ್ನು ಮಾಡಬೇಕು. ಈ ತುಳಸಿ ಪೂಜೆಯನ್ನು ಕೆಲವರು ಮನೆ ಮುಂಭಾಗದಲ್ಲಿ ಬೃಂದಾವನ ಇರುತ್ತಲ್ವ, ತುಳಸಿ ಕೋಟೆ, ಅಲ್ಲಿ ಮಾಡ್ತಾರೆ. ಹಾಗಾದರೂ ಮಾಡಬಹುದು. ಕೆಲವರು ಆ ತುಳಸಿ ಗಿಡ ಇರುವಂಥ ಪಾಟನ್ನು ತಂದು ದೇವ್ರ ಮನೆಯಲ್ಲಿ ಇಟ್ಕೊಂಡು ದೇವ್ರ ಮನೆಯಲ್ಲಿ ತುಳಸಿ ಪೂಜೆ ಮಾಡ್ತಾರೆ. ಆ ರೀತಿ ಬೇಕಾದರೂ ಮಾಡ್ಬೋದು. ಇನ್ನು ಕೆಲವರು ಆ ತುಳಸಿ ಗಿಡ ಇರುವಂಥ ಬೃಂದಾವನವನ್ನು ತಂದು ಹಾಲಲ್ಲಿಟ್ಕೊಂಡು ಗ್ರ್ಯಾಂಡಾಗಿ ಪೂಜೆ ಮಾಡ್ತಾರೆ. ಆ ರೀತಿ ಬೇಕಾದರೂ ಮಾಡಿಕೊಳ್ಳಬಹುದು. ಆದರೆ ತುಳಸಿ ಪೂಜೆ ಮಾಡುವಾಗ ತುಳಸಿ ಗಿಡದ ಜೊತೆಯಲ್ಲಿ ನೆಲ್ಲಿ ಗಿಡವನ್ನು ಸಹ ಪೂಜೆ ಮಾಡಬೇಕು. ನೆಲ್ಲಿಕಾಯಿ ಗಿಡ ಇರುತ್ತಲ್ವ, ಅದು ನಿಮ್ಮ ಹತ್ರದಲ್ಲಿ ಎಲ್ಲಾದರೂ ನರ್ಸರಿ ಇದ್ದರೆ ಆ ನರ್ಸರಿಯಲ್ಲಿ ಸಿಗುತ್ತೆ ನೆಲ್ಲಿಕಾಯಿ ಗಿಡ. ಒಂದು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಇರುತ್ತೆ. ಆ ಗಿಡವನ್ನು ಸಹ ತಂದು ಆ ತುಳಸಿ ಗಿಡದ ಜೊತೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಬೇಕು. ಇಲ್ಲ ಗುರುಗಳೇ, ನಮ್ಮ ಮನೆ ಹತ್ರ ನೆಲ್ಲಿಕಾಯಿ ಗಿಡ ಸಿಗೋದಿಲ್ಲ ಅಂದರೆ ಈ ಟೌನಲ್ಲಿ ಮಾರ್ತಾ ಇರ್ತಾರೆ ನೆಲ್ಲಿ ಗಿಡದ ರೆಂಬೆಗಳು. ಒಂದು ರೆಂಬೆಯನ್ನು ತಂದು ಆ ತುಳಸಿ ಗಿಡ ಇರುವಂಥ ಬೃಂದಾವನದಲ್ಲಿ ಚುಚ್ಕೊಂಡು ಅದ್ರಕ್ಕೆ ಬೇಕಾದರೂ ಪೂಜೆ ಮಾಡಿಕೊಳ್ಳಬಹುದು. ಇಲ್ಲ ನಿಮ್ಮ ಮನೆ ಹತ್ರ ಎಲ್ಲಾದರೂ ನೆಲ್ಲಿಕಾಯಿ ಗಿಡ ಇದ್ದರೆ ಆ ಕೊಂಬೆಗಳನ್ನೆಲ್ಲ ಮುರಿದಾಗ್ದಿರ ಒಂದು ಸಣ್ಣ ಕೊಂಬೆಯನ್ನು ಮುರಿದುಕೊಂಡು ಬಂದು ತುಳಸಿ ಗಿಡದ ಜೊತೆ ಇಟ್ಕೊಂಡು ನೀವು ಪೂಜೆ ಮಾಡಿದ್ರೆ ವಿಶೇಷವಾದ ಫಲ ಸಿಗುತ್ತೆ. ತುಳಸಿ ಪೂಜೆ ಮಾಡುವಾಗ ಆ ತುಳಸಿ ಗಿಡದ ಕೆಳಗಡೆ ಸಾಲಗ್ರಾಮವನ್ನಿಟ್ಟು ಪೂಜೆ ಮಾಡಿದ್ರೆ ಆ ಪೂಜೆ ಸಾಕ್ಷಾತ್ತು ವೈಕುಂಠದಲ್ಲಿರುವಂಥ ಶ್ರೀಮನ್ನಾರಾಯಣನಿಗೆ ಸೇರುತ್ತೆ. ಶ್ರೀಮನ್ನಾರಾಯಣನ ಪರಿಪೂರ್ಣ ಅನುಗ್ರಹ ಸಿಗುತ್ತೆ. ನಮ್ಮ ಮನೆಯಲ್ಲಿ ಸಾಲಗ್ರಾಮ ಇಲ್ಲ ಗುರುಗಳೇ ಅಂದರೆ ಶ್ರೀಮನ್ನಾರಾಯಣನ ವಿಗ್ರಹ ಇದ್ದರೆ ಆ ವಿಗ್ರಹವನ್ನು ತುಳಸಿ ಗಿಡದ ಕೆಳಗಡೆ ಇಟ್ಕೊಂಡು ಪೂಜೆ ಮಾಡ್ಕೊಳ್ಳಿ. ಶ್ರೀಮನ್ನಾರಾಯಣನ ವಿಗ್ರಹನೂ ಇಲ್ಲ ಅಂದರೆ ವೆಂಕಟೇಶ್ವರ ಸ್ವಾಮಿ ವಿಗ್ರಹ ಇದ್ದರೆ ಅದನ್ನು ಬೇಕಾದರೂ ಇಟ್ಕೊಂಡು ಪೂಜೆ ಮಾಡಬಹುದು. ಅದು ಇಲ್ದಿರ ಇದ್ದರೆ ಶ್ರೀಕೃಷ್ಣನ ವಿಗ್ರಹ ಇದ್ದರೆ ಆ ವಿಗ್ರಹವನ್ನು ತಂದು ತುಳಸಿ ಗಿಡದ ಕೆಳಗಡೆ ಇಟ್ಕೊಂಡು ಪೂಜೆ ಮಾಡಿ ಸರೋಗುತ್ತೆ. ತುಳಸಿ ಪೂಜೆ ಮಾಡುವುದಕ್ಕಿಂತ ಮುಂಚೆ ಒಂದು ಬಟ್ಟೆ ತಗೊಂಡು ಆ ಬೃಂದಾವನ ಸುತ್ತು ನೀವು ಕ್ಲೀನ್ ಮಾಡ್ಕೊಳ್ಳಿ, ಕಸ ಏನು ಇಲ್ದಿರ. ಕೆಲವರು ಪೊರಕೆಯಿಂದ ಕ್ಲೀನ್ ಮಾಡ್ತಾರೆ. ಆ ರೀತಿ ಕ್ಲೀನ್ ಮಾಡುವಾಗ ಪೊರಕೆ ಬೃಂದಾವನಕ್ಕಾಗಬಹುದು, ತುಳಸಿ ಗಿಡಕ್ಕಾಗಬಹುದು, ತಾಕಿಸಿದರೆ ಅದು ಮಹಾ ಅಪರಾಧ. ಆದ ಕಾರಣ ಸ್ವಲ್ಪ ಎಚ್ಚರರಾಗಿರಿ. ಒಂದು ಬಟ್ಟೆಯಿಂದ ಬೃಂದಾವನವನ್ನು ಕ್ಲೀನ್ ಮಾಡ್ಕೊಳ್ಳಿ. ತದನಂತರ ತುಳಸಿ ಕೋಟೆ ಹತ್ರ ರಂಗೋಲಿಯನ್ನು ಹಾಕಬೇಕು. ಶಂಕು, ಚಕ್ರ, ಅಷ್ಟದಳ ಪದ್ಮ. ಈ ರಂಗೋಲಿ ಹಾಕಿದ ಮೇಲೆ ಅದನ್ನು ಯಾವುದೇ ಕಾರಣಕ್ಕೂ ತುಳಿಯಬಾರದು. ತದನಂತರ ಪೂಜಾ ಮಂದಿರದಲ್ಲಿ ಹೋಗಿ ಅರಿಶಿನ, ಕುಂಕುಮ, ಅಕ್ಷತೆ, ಹೂಗಳು, ಕಡ್ಡಿ, ಕರ್ಪೂರ, ತೆಂಗಿನಕಾಯಿ ತುಳಸಮ್ಮನಿಗೆ ಸಮರ್ಪಣೆ ಮಾಡುವುದಕ್ಕೆ ನೈವೇದ್ಯ. ಯಾವ ನೈವೇದ್ಯ ನಾವು ಸಿದ್ಧತೆ ಮಾಡಿಕೊಳ್ಳಬೇಕು ಅಂದರೆ ಕ್ಷೀರ ಪಾಯಸ, ಅಂದರೆ ಹಾಲಿನ ಪಾಯಸವನ್ನು ನಿವೇದನೆ ಮಾಡಬೇಕು. ಕೆಲವರು ಅವಲಕ್ಕಿ ಬೆಲ್ಲ ಎರಡು ಮಿಶ್ರಣ ಮಾಡಿ ನೈವೇದ್ಯ ಇಡ್ತಾರೆ. ಆ ರೀತಿ ಬೇಕಾದರೂ ಮಾಡಬಹುದು. ಇಲ್ಲ ಅಂದರೆ ಬಾಳೆಹಣ್ಣು ನಿವೇದನೆ ಮಾಡಿ, ಇಲ್ಲ ಅಂದರೆ ಸ್ವಲ್ಪ ಪಾನಕ ಕೋಸಂಬರಿ ನಿವೇದನೆ ಮಾಡಿ. ಭಕ್ತಿಯಿಂದ ನಾವು ಏನು ನಿವೇದನೆ ಮಾಡಿದ್ರೂ ಆ ಜಗನ್ಮಾತೆಯ ಅನುಗ್ರಹ ನಮಗೆ ಸಿಗುತ್ತೆ. ಈ ಪೂಜೆ ಮಾಡೋದಕ್ಕೆ ಹೆಚ್ಚು ಹಣ ಖರ್ಚಾಗೋದಿಲ್ಲ. ಒಂದು ಐವತ್ತು ರೂಪಾಯಿ ಇದ್ದರೆ ನಾವು ಸಂತೋಷವಾಗಿ ಈ ತುಳಸಿ ದಾಮೋದರ ಪೂಜೆಯನ್ನು ಮಾಡಿಕೊಳ್ಳಬಹುದು. ಈ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂದರೆ, ತುಳಸಿ ಗಿಡದ ಮುಂಭಾಗದಲ್ಲಿ ಒಂದು ಮಣೆ ಆಗಬಹುದು, ಒಂದು ಚಾಪೆ ಆಗಬಹುದು, ಹಾಕಿಕೊಂಡು ಅದರ ಮೇಲೆ ಕುಳಿತುಕೊಳ್ಳಬೇಕು. ನೆಲದ ಮೇಲೆ ಕೂತ್ಕೊಂಡು ಯಾವುದೇ ಕಾರಣಕ್ಕೂ ತುಳಸಿ ದಾಮೋದರ ಪೂಜೆಯನ್ನು ಮಾಡಬಾರದು.
ಮೊದಲು ಮಹಾಗಣಪತಿ ಪೂಜೆ ಮಾಡಬೇಕು. ಒಂದು ವೀಳ್ಯದೆಲೆ ಮೇಲೆ ಅರಿಶಿಣ ಗಣಪತಿಯನ್ನು ಮಾಡಿಕೊಂಡು ಆ ತುಳಸಿ ಗಿಡದ ಮುಂಭಾಗದಲ್ಲಿ ಇಟ್ಕೊಳ್ಳಿ. ಆ ಅರಿಶಿಣ ಗಣಪತಿಗೆ ಸ್ವಲ್ಪ ಅಕ್ಷತೆ ಹೂವನ್ನು ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂ ತಂ ಭಕ್ತಾನಾಂ ಏಕದಂ ತಮುಪಾಸ್ಮಹೇ. ತದನಂತರ ಗುರು ಪ್ರಾರ್ಥನೆ ಮಾಡಿಕೊಳ್ಳಿ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತದನಂತರ ಆಚಮನ ಮಾಡಿ. ಉದ್ಧರಣಿಯಲ್ಲಿ ಸ್ವಲ್ಪ ನೀರು ತಗೊಂಡು ಓಂ ಕೇಶವಾಯ ಸ್ವಾಹ, ಓಂ ನಾರಾಯಣಾಯ ಸ್ವಾಹ, ಓಂ ಮಾಧವಾಯ ಸ್ವಾಹ ಅಂತ ಮೂರು ಸಲ ನೀರು ಕುಡಿದು ಓಂ ಗೋವಿಂದಾಯ ನಮಃ ಅಂತ ನೀರನ್ನು ಕೆಳಗಡೆ ಪ್ಲೇಟಲ್ಲಿ ಬಿಟ್ಟುಬಿಡಿ. ಹೆಂಗಸರು ಆಚಮನ ಮಾಡುವಾಗ ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಓಂ ಮಾಧವಾಯ ನಮಃ ಅಂತ ಮೂರು ಸಲ ನೀರು ಕುಡಿದು ನಾಲ್ಕನೇ ಸಲ ಓಂ ಗೋವಿಂದಾಯ ನಮಃ ಅಂತ ನೀರನ್ನು ಕೆಳಗಡೆ ಬಿಟ್ಟುಬಿಡಿ. ತದನಂತರ ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ದೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಿಯಾಯ ನಮಃ, ಶ್ರೀಕೃಷ್ಣಾಯ ನಮಃ. ಆ ತುಳಸಿ ದೇವಿಗೆ ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ಅಕ್ಷತೆಯನ್ನು ತಗೊಂಡು ಮೂಗತ್ರ ಇಟ್ಕೊಂಡು ಈ ಶ್ಲೋಕವನ್ನು ಹೇಳಿ. ಉತ್ತಿಷ್ಟಂತು ಭೂತಪಿಶಾಚಾಹ ಏತೇ ಭೂಮಿಭಾರಕಾಃ ಏತೇಷಾಮ ವಿರೋಧೇನ ಬ್ರಹ್ಮಕರ್ಮ ಸಮಾರಭೇತ್. ಅಕ್ಷತೆಯನ್ನು ಎಡಭಾಗಕ್ಕೆ ಹಾಕಿಬಿಡಿ. ತದನಂತರ ಪ್ರಾಣಾಯಾಮ ಮಾಡಿ. ಇದು ನಾಸಿಕಾ ಮುದ್ರೆ. ಈ ರೀತಿ ಪ್ರಾಣಾಯಾಮ ಮಾಡುವಾಗ ಸರ್ವಗಾಯತ್ರಿ ಮಂತ್ರವನ್ನು ಹೇಳಿಕೊಳ್ಳಿ. ಗಾಯತ್ರಿ ಮಂತ್ರ ಉಪನಯನ ಆಗಿರೋರು ಮಾತ್ರ ಹೇಳಬೇಕು. ಈ ಸರ್ವಗಾಯತ್ರಿ ಮಂತ್ರ ಯಾರು ಬೇಕಾದರೂ ಹೇಳಬಹುದು. ಸರ್ವಚೈತನ್ಯ ರೂಪಾಂ ತಾಂ ಆದ್ಯಾಂ ವಿದ್ಯಾಂ ಚ ಧೀಮಹಿ ಬುದ್ಧಿಂ ಯಾನಃ ಪ್ರಚೋದಯಾತ್. ಈ ಮಂತ್ರವನ್ನು ಹೇಳಿಕೊಂಡು ತದನಂತರ ಸಂಕಲ್ಪ ಹೇಳಿಕೊಳ್ಳಿ. ಮಮ ಉಪಾತ್ತ ಸಮಸ್ತ ದುರಿತಕ್ಷಯದ್ವಾರ ಶ್ರೀ ತುಳಸಿ ದಾಮೋದರ ಸ್ವಾಮಿ ಪ್ರೀತ್ಯರ್ಥಂ ಮಮ ಕುಟುಂಬ ಕ್ಷೇಮಸ್ಥೈರ್ಯ ವಿಜಯ ಅಭಯ ಆಯು ಆಯುರಾರೋಗ್ಯ ಅಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಧನ ಕನಕ ವಸ್ತುವಾಹನಾಭಿವೃದ್ಧ್ಯರ್ಥಂ ಮಮ ಇಷ್ಟಕಾಮ್ಯಾರ್ಥ ಸಿದ್ಧ್ಯರ್ಥಂ ಶ್ರೀ ತುಳಸಿ ದಾಮೋದರ ಸ್ವಾಮಿ ಸಂಪೂರ್ಣ ಅನುಗ್ರಹ ಸಿದ್ಧ್ಯರ್ಥಂ ಯಥಾಶಕ್ತಿ ಕಲ್ಪೋಕ್ತ ವಿಧಾನೇನ ಷೋಡಶೋಪಚಾರ ಪೂಜಾಂ ಅಹಂ ಕರಿಷ್ಯೆ.
ತದನಂತರ ಕೈಯಲ್ಲಿ ಸ್ವಲ್ಪ ಅಕ್ಷತೆ ಹೂವನ್ನು ತಗೊಂಡು ತುಳಸಿ ಪ್ರಾರ್ಥನೆಯನ್ನು ಮಾಡಿ. ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾಃ ಯದಾಗ್ರೇ ಸರ್ವವೇದಾಶ್ಚ ತುಳಸೀಂ ತ್ವಾಂ ನಮಾಮ್ಯಹಂ. ತದನಂತರ ಶ್ರೀಮನ್ನಾರಾಯಣನ ಪ್ರಾರ್ಥನೆ ಮಾಡಿ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಶ್ರೀ ತುಳಸೀ ದಾಮೋದರ ಸ್ವಾಮಿನೇ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ. ಅಕ್ಷತೆಯನ್ನು ಹೂವನ್ನು ಆ ತುಳಸಿ ಗಿಡದ ಮೇಲೆ ಹಾಕಿಬಿಡಿ. ತದನಂತರ ಆವಾಹನೆ ಮಾಡಿ. ಇದು ಆವಾಹನ ಮುದ್ರೆ. ಶ್ರೀ ತುಳಸಿ ದಾಮೋದರ ಸ್ವಾಮಿನೇ ನಮಃ ಆವಾಹಯಾಮಿ. ಸ್ವಲ್ಪ ಅಕ್ಷತೆ ತಗೊಂಡು ಶ್ರೀ ತುಳಸಿ ದಾಮೋದರ ಸ್ವಾಮಿನೇ ನಮಃ ರತ್ನಸಿಂಹಾಸನಂ ಸಮರ್ಪಯಾಮಿ. ಅಕ್ಷತೆಯನ್ನು ಸಮರ್ಪಣೆ ಮಾಡಿ. ತದನಂತರ ಉದ್ಧರಣಿಯಲ್ಲಿ ಸ್ವಲ್ಪ ನೀರು ತಗೊಂಡು ಶ್ರೀ ತುಳಸಿ ದಾಮೋದರ ಸ್ವಾಮಿನೇ ನಮಃ ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಆ ನೀರನ್ನು ತುಳಸಿ ಗಿಡದ ಮೇಲೆ ಹಾಕಿ. ಮತ್ತೆ ನೀರು ತಗೊಳ್ಳಿ. ಶ್ರೀ ತುಳಸಿ ದಾಮೋದರ ಸ್ವಾಮಿನೇ ನಮಃ ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ತುಳಸಿ ಗಿಡದ ಮೇಲೆ ಹಾಕಿ. ತದನಂತರ ಇನ್ನು ಸ್ವಲ್ಪ ನೀರು ತಗೊಳ್ಳಿ. ಶ್ರೀ ತುಳಸಿ ದಾಮೋದರ ಸ್ವಾಮಿನೇ ನಮಃ ಮುಖೆ ಆಚಮನೀಯಂ ಸಮರ್ಪಯಾಮಿ. ನೀರನ್ನು ಹಾಕಿ. ತದನಂತರ ಶ್ರೀ ತುಳಸಿ ದಾಮೋದರ ಸ್ವಾಮಿನೇ ನಮಃ ವಸ್ತ್ರಯುಗ್ಮಂ ಸಮರ್ಪಯಾಮಿ. ನಿಮ್ಗೆ ಶಕ್ತಿ ಇದ್ದರೆ ಸೀರೆ ಮತ್ತು ಬ್ಲೌಸ್ ಪೀಸ್ ಆ ತುಳಸಮ್ಮನಿಗೆ ಸಮರ್ಪಣೆ ಮಾಡಬಹುದು. ಇಲ್ಲಾಂದರೆ ಅಕ್ಷತೆಯನ್ನೇ ಸಮರ್ಪಣೆ ಮಾಡಿ. ಶ್ರೀ ತುಳಸಿ ದಾಮೋದರ ಸ್ವಾಮಿನೇ ನಮಃ ಯಜ್ಞೋಪವೀತಂ ಸಮರ್ಪಯಾಮಿ. ಸ್ವಲ್ಪ ಅಕ್ಷತೆಯನ್ನು ಸಮರ್ಪಣೆ ಮಾಡಿ. ಶ್ರೀ ತುಳಸಿ ದಾಮೋದರ ಸ್ವಾಮಿನೇ ನಮಃ ಗಂಧಂ ಸಮರ್ಪಯಾಮಿ. ಸ್ವಲ್ಪ ಶ್ರೀಗಂಧ ಕುಂಕುಮ ಆ ತುಳಸಿ ಗಿಡಕ್ಕೆ ಅಲ್ಲಿರುವಂಥ ಶ್ರೀಮನ್ನಾರಾಯಣನಿಗೆ ಸಮರ್ಪಣೆ ಮಾಡಿ. ಶ್ರೀ ತುಳಸಿ ದಾಮೋದರ ಸ್ವಾಮಿನೇ ನಮಃ ಪುಷ್ಪಂ ಸಮರ್ಪಯಾಮಿ. ಹೂಗಳನ್ನು ಸಮರ್ಪಣೆ ಮಾಡಿ. ಇಲ್ಲಿ ನಾವು ಪೂಜೆಯನ್ನು ನಿಲ್ಲಿಸಿ ನಮಗೆ ಬರುವಂತಹ ಸ್ತೋತ್ರಗಳನ್ನೆಲ್ಲ ಹೇಳಿಕೊಳ್ಳಬಹುದು. ತುಳಸಿ ಅಷ್ಟೋತ್ತರ ಶತನಾಮಾವಳಿ ಸ್ತೋತ್ರ, ಮಹಾಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ಸ್ತೋತ್ರ, ವಿಷ್ಣು ಅಷ್ಟೋತ್ತರ ಶತನಾಮಾವಳಿ ಸ್ತೋತ್ರ, ಗೋವಿಂದ ನಾಮಗಳು, ಇಲ್ಲಿ ಎಲ್ಲ ನಮಗೆ ಬರುವಂಥ ಸ್ತೋತ್ರಗಳನ್ನೆಲ್ಲ ಹೇಳಿಕೊಳ್ಳಬಹುದು. ಇಲ್ಲಿ ನಾವು ಒಂದು ಮುಖ್ಯವಾದ ತುಳಸಿ ಸ್ತೋತ್ರವನ್ನು ಹೇಳಿಕೊಂಡು ತುಳಸಿ ದೇವಿಗೆ ನಮಸ್ಕಾರ ಮಾಡಿದರೆ ತುಳಸಿ ದೇವಿಯ ಅನುಗ್ರಹದ ಜೊತೆಗೆ ಶ್ರೀಮನ್ನಾರಾಯಣನ ಅನುಗ್ರಹನೂ ನಮಗೆ ಸಿಗುತ್ತೆ. ಸರ್ವಕಾಲಗಳಲ್ಲಿ ಆ ತುಳಸಿ ದೇವಿ ಮತ್ತು ಶ್ರೀಮನ್ನಾರಾಯಣ ನಮ್ಮನ್ನು ನಮ್ಮ ಕುಟುಂಬದವರನ್ನು ಸಂರಕ್ಷಣೆ ಮಾಡುತ್ತಾರೆ. ಸುವಾಸಿನಿಯರಿಗೆ ದೀರ್ಘ ಸೌಮಂಗಳಿ ಭಾಗ್ಯವನ್ನು ಸಹ ನೀಡುತ್ತಾರೆ. ಮಹಾಶಕ್ತಿವಂತವಾದ ಸ್ತೋತ್ರ. ಈ ಸ್ತೋತ್ರವನ್ನು ಹೇಳಿಕೊಂಡು ಪೂಜೆ ಮಾಡಿ. ತುಳಸಿ ಶ್ರೀ ಮಹಾಲಕ್ಷ್ಮೀ ವಿದ್ಯಾ ವಿದ್ಯಾ ಯಶಸ್ವಿನಿ ಧರ್ಮ್ಯಾ ಧರ್ಮಾನನಾ ದೇವಿ ದೇವ ದೇವ ಮನಃಪ್ರಿಯ ಲಕ್ಷ್ಮೀಪ್ರಿಯಸಖೀ ದೇವಿ ದೌರ್ಭೂಮಿರಚಲಾಚಲ ಷೋಡಶೈತಾನಿ ನಾಮಾನಿ ತುಲಸ್ಯಾಃ ಕೀರ್ತಯನ್ನರಃ ಲಭತೆ ಸುತರಾಂ ಭಕ್ತಿಮಂತೆ ವಿಷ್ಣುಪದಂ ಲಭೇತ್. ತುಲಸೀರ್ಭೂರ್ಮಹಾಲಕ್ಷ್ಮೀಃ ಪದ್ಮಿನಿ ಶ್ರೀಹರಿಪ್ರಿಯಾ ತುಲಸಿ ಶ್ರೀಸಖಿ ಶುಭೇ ಪಾಪಹಾರಿಣಿ ಪುಣ್ಯದೇ ನಮಸ್ತೆ ನಾರದನುತೆ ನಾರಾಯಣಮನಃಪ್ರಿಯೇ. ಈ ಸ್ತೋತ್ರವನ್ನು ನಾವು ಹೇಳಿಕೊಂಡು ಲಕ್ಷ್ಮೀನಾರಾಯಣರಿಗೆ ನಮಸ್ಕಾರ ಮಾಡಿಕೊಂಡರೆ ನಮ್ಮ ಎಲ್ಲ ಪಾಪಗಳನ್ನು ಆ ತುಳಸಿ ದೇವಿ ಶ್ರೀಮನ್ನಾರಾಯಣ ದೂರ ಮಾಡಿ ಅಂತ್ಯಕಾಲದಲ್ಲಿ ನಮಗೂ ವಿಷ್ಣು ಲೋಕ ಪ್ರಾಪ್ತಿಯಾಗುತ್ತೆ. ಇದು ಪರಮ ಸತ್ಯ. ತದನಂತರ ಧೂಪವನ್ನು ಸಮರ್ಪಣೆ ಮಾಡಬೇಕು. ಎರಡು ಅಗರಬತ್ತಿ ಹಚ್ಕೊಂಡು ಶ್ರೀ ತುಳಸಿ ದಾಮೋದರ ಸ್ವಾಮಿನೇ ನಮಃ ಧೂಪಂ ಸಮರ್ಪಯಾಮಿ. ತದನಂತರ ದೀಪ, ಶ್ರೀ ತುಳಸಿ ದಾಮೋದರ ಸ್ವಾಮಿನೇ ನಮಃ ದೀಪಂ ದರ್ಶಯಾಮಿ. ಮುನ್ನೂರ ಅರವತ್ತೈದು ಬತ್ತಿ ದೀಪವನ್ನು ಕೆಲವರು ಬೆಳಗಿಸ್ತಾರೆ, ಇಲ್ಲಾಂದರೆ ಮಾಮೂಲು ದೀಪವನ್ನೇ ನೀವು ಬೆಳಗಿಸಿ. ಮೂರು ಮೂರು ಬತ್ತಿ ಹಾಕ್ಕೊಂಡು ಸ್ವಲ್ಪ ತುಪ್ಪ ಆಗಬಹುದು, ಎಳ್ಳೆಣ್ಣೆ ಆಗ್ಬೋದು ಹಾಕ್ಕೊಂಡು ದೀಪವನ್ನು ಬೆಳಗಿಸಿ ಆ ತುಳಸಿ ದೇವಿಗೆ ಸಮರ್ಪಣೆ ಮಾಡಿ. ಶ್ರೀ ತುಳಸಿ ದಾಮೋದರ ಸ್ವಾಮಿನೇ ನಮಃ ನೈವೇದ್ಯಂ ಸಮರ್ಪಯಾಮಿ. ನೀವು ಮಾಡಿರುವಂತಹ ನೈವೇದ್ಯವನ್ನು ಸಮರ್ಪಣೆ ಮಾಡಿ. ಶ್ರೀ ತುಳಸಿ ದಾಮೋದರ ಸ್ವಾಮಿನೇ ನಮಃ ಕರ್ಪೂರ ಮಂಗಳ ನೀರಾಜನಂ ಸಮರ್ಪಯಾಮಿ. ಆರತಿಯನ್ನು ಮಾಡಿ. ಶ್ರೀ ತುಳಸಿ ದಾಮೋದರ ಸ್ವಾಮಿನೇ ನಮಃ ಮಂತ್ರಪುಷ್ಪಂ ಸಮರ್ಪಯಾಮಿ. ಸ್ವಲ್ಪ ಅಕ್ಷತೆ ಹೂವು ತಗೊಂಡು ಆ ತುಳಸಿ ಗಿಡಕ್ಕೆ ಸಮರ್ಪಣೆ ಮಾಡಿ. ಶ್ರೀ ತುಳಸಿ ದಾಮೋದರ ಸ್ವಾಮಿನೇ ನಮಃ ಛತ್ರಂ ಸಮರ್ಪಯಾಮಿ, ಚಾಮರಂ ವೀಜಯಾಮಿ, ನೃತ್ಯಂ ದರ್ಶಯಾಮಿ, ಗೀತಂ ಶ್ರಾವಯಾಮಿ, ಆಂದೋಳಿಕನ್ನಾರೋಹಯಾಮಿ, ಅಶ್ವನ್ನಾರೋಹಯಾಮಿ, ಗಜನ್ನಾರೋಹಯಾಮಿ, ಸಮಸ್ತ ದೇವೋಪಚಾರ ರಾಜೋಪಚಾರ ಭಕ್ತೋಪಚಾರ ಶಕ್ತೋಪಚಾರ ಪೂಜಾಂ ಮನಸಾ ಸಮರ್ಪಯಾಮಿ. ಮೂರು ಪ್ರದಕ್ಷಿಣೆ ಮಾಡಿಕೊಂಡು ತುಳಸಿ ದೇವಿಗೆ ನಮಸ್ಕಾರ ಮಾಡಿಕೊಳ್ಳಿ. ಇಲ್ಲಿ ನಿಮಗೆ ಬರುವಂತಹ ಹಾಡುಗಳನ್ನು ಹಾಡಿಕೊಳ್ಳಬಹುದು. ತದನಂತರ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಹರಿಪ್ರಿಯೇ ಯತ್ಪೂಜಿತಂ ಮಯಾ ದೇವಿ ಪರಿಪೂರ್ಣಂ ತದಾಸ್ತುದೇ. ಶ್ರೀ ತುಳಸಿ ದಾಮೋದರ ಸ್ವಾಮಿನೇ ನಮಃ ಸುಪ್ರೀತೋ ಸುಪ್ರಸನ್ನೋ ವರದೋ ಭವಂತು. ಸ್ವಲ್ಪ ಅಕ್ಷತೆಯನ್ನು ಹೂವನ್ನು ಸಮರ್ಪಣೆ ಮಾಡಿ. ತದನಂತರ ಅಲ್ಲಿಟ್ಟಿರುವಂತಹ ಪ್ರಸಾದವನ್ನು ನೀವು ನಿಮ್ಮ ಕುಟುಂಬದವರು ಹಂಚ್ಕೊಂಡು ತಿನ್ನಬಹುದು. ಮುಖ್ಯವಾಗಿ ಸುವಾಸನೀಯರನ್ನು ಒಂದು ಮೂರು ಜನರನ್ನು ಕರೆದು ಅವ್ರಿಗೆ ಅರ್ಶಿಣ ಕುಂಕುಮ ಕೊಡಿ. ಈ ಅರ್ಶಿಣ ಗಣಪತಿ ಏನು ಮಾಡಬೇಕು? ನೀರಲ್ಲಿ ಬೆರೆಸಿ ಹೂವಿನ ಗಿಡಗಳಿಗೆ ಹಾಕಿಬಿಡಿ. ಈ ರೀತಿ ಸುಲಭವಾಗಿ ಯಾರಾದರೂ ತುಳಸಿ ದಾಮೋದರ ಪೂಜೆಯನ್ನು ಮಾಡಿಕೊಂಡು ಆ ತುಳಸಿ ಶ್ರೀಮನ್ನಾರಾಯಣನ ಅನುಗ್ರಹವನ್ನು ಸಂಪೂರ್ಣವಾಗಿ ಪಡೆಯಬಹುದು. ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿ ಎಲ್ಲರೂ ಸಹ ಈ ದಿವಸ ಬೆಳಿಗ್ಗೆ ಆದರೂ ಆಗಬಹುದು, ಸಂಜೆ ಆದರೂ ಆಗಬಹುದು, ಈ ತುಳಸಿ ದಾಮೋದರ ಪೂಜೆಯನ್ನು ಮಾಡಿಕೊಂಡು ಭಗವಂತನ ಕೃಪೆಗೆ ಪಾತ್ರರಾಗಿ. ಲೋಕಾ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.